ಬಾರ ಚಿನ್ನು ಮರಿ, ಬಾ ಬಾ ಬಾ, ದೌಡ್ ಬಾ, ಇಲ್ಲಿ ಬಾ, ಹಾದಿ ಹಾದಿ ನೋಡಕತ್ತಾರ.
ಯಾಕೆಪ್ಪ ಎದಕ್ ಹೋದ್ರಾಕತ್ತಿ?
ಏನ ತಂಗಿ, ನಿನ್ನ ಬಿಟ್ಟು ನನಗೂ ಇದ್ರ ಜೀವ ಹರಿತೈತಿ, ನೀನ್ ಕಳ್ಕೊಂಡ್ರ ಕರ ಕಳ್ಕೊಂಡಂಗ ಆಕತೆ.
ಹಂಗಾಕೈತಿ ಅಪ್ಪ?
ಹ್ಞೂನ ಯವ್ವ, ಏನ್ ಮಾಡ್ಲಿ, ನಿನ್ಗೊಂದ ಒಳ್ಳೆ ಗಂಡ ನೋಡೇನಿ ಕರೋನ್ಯಾಗ. ಬಾ, ಓ ಭಾಳ ಒಳ್ಳೆ ಅವದಾನ.
ಹೌದಾ
ಹ್ಞೂ ಮಾಡಿ ಬಿಡುನ್ಲ, ಮತ್ತೆ ಸುಳ್ಳ.
ಯಪ್ಪ?
ಹಾ,
ಏ ಏನ್ ಕೆಲಸ ಮಾಡ್ತಾನವ?
ಅವ ಮಾನ್ಯ ಭೇಟಿಯಾಗಿದ್ದ.
ಯಾರು ನನ್ ಮಾಡ್ಕೊಳ್ಳೋ ಗಂಡ ಏನ್ ಮಾಡ್ತಾನವ?
ಹ್ಞೂ, ಏ ಅವ್ರ ಮಾವ, ಅವ್ರ ಅಪ್ಪ, ನಿಮ್ಮ ಮಾವ.
ಹಾ
ಹಾ, ಏನ್ರಿ ಬೀಗ್ರಿ, ಏನು ನಡ್ದೈತೆ ನೀ? ಏ ಏನು ಮಾಡೋದು ರೀ, ಕಬ್ಬು ಪ್ಯಾಟ್ರಿಗೆ ಹೊಂಟೈತಿ, ಗೋಧಿ ಕಸಕ್ಕೆ ಬಂದೈತಿ, ಗೊಂಜಾಳ ನೀರಿಗೆ ಬಂದೈತಿ. ಹುಡುಗ ನೀನು ಅಳ್ಯಾಕೆ ಬ್ಯಾಡನು ಕೇಳಿಲ್ಲ, ನಾಟಕ ಮಾಡ್ಯಾನು, ಹೋಗ್ಲಂದು ಕುಂಡ್ಯಾಗ ಬಂದತ್ತಂದ. ಏನು ಮಾಡ್ತೀರಿ, ಭಾಳ ಒಳ್ಳೆ ಮನುಷ್ಯನ, ಅದಕ್ಕೆ ಮಾಡಿಬಿಡು ತಂಗಿ.
ಯಪ್ಪ, ನನ್ ಮಾಡ್ಕೊಳ್ಳೋ ಗಂಡ ಕೆಲಸ ಏನ್ ಮಾಡ್ತಾನ?
ಅದನ್ನ ಹೇಳಿಲ್ಲ, ಕಬ್ಬು ಕಡಿದು ವಾಡಿ ತರದು ಎಮ್ಮಿ ಮೇಸು,
ನಾವಲ್ಲ, ನನಗಂತವ್ ಬೇಡ, ನಾವ್ ನೌಕರಿದವ್ ಬೇಕು ನನಗ.
ಮತ್ತೆ ಎಂತ ಬೇಕು? ಆ ಕೆಂಪದಾಗ ಕೂತಿದ್ಯಾರಕ್ಕೆ ಕೆಂಪದಾಗ. ಹೌದಾರೆ ತಂಗಿ, ಹಿಂದಕ್ಕೆ ಹಾ ಹಿಂದಕ್ಕೆ ಕಲಾದಾಗ ನಾನು ಭಾಳ ಪಾತ್ರ ಮಾಡೀನಿವ.
ಹೌದಪ್ಪ.
ಏ ಅದೇನು ನೋಡಂಗಿಲ್ಲ.
ಮತ್ತೆ ಆಗೇಲ್ ನೋಡಿದ್ರ ಭೀಮಸೇನ್ ಪಾತ್ರ ಮಾಡಿನಂದಿ, ಈಗ ಯಾವ್ದು ಮಾಡಿನಂತಿ?
ಯಾ ಈಗ ಧೂಪಾರ್ತಿ ದೊಡ್ಡ ಆಟದಾಗ ಧೂಪಾರ್ತಿ ಪಾತ್ರ ಮಾಡೀನಿ.
ಯಾವ್ದು ಧೂಪಾರ್ತೆ ಆರ್ತಿ?
ಹಾ ಹಾ ದುರ್ಪ ದುರ್ಪತಿದ.
ಆ ಯಾಪ
ಹಾ ಏನ್ ಸೀರೆ ಉಟ್ಕೊಂಡು ಬಾನ್ಯ ಅಂದ್ರ ಹಾ ದುಮ್ತನ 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 ದುಮ್ ದುಮ್ತನ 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 ದುಮ್ ದಿತ್ತ ಗಿಡ್ಗಿಡ್ತಾ ದಿತ್ತ ಗಿಡ್ಗಿಡ್ತಾ.
ದ್ರೌಪದಿ
ಅಯ್ಯೋ,
ಯಪ್ಪ ಬಲಾತ್ಕಾರ ಮಾಡಿದ್ರನ?
ಹಿಂಗ ತೆಳಗ್ ಕೂತ್ನಂದ್ರ ಕೂತಾವ್ರು ಹೋಗ್ಯಾವ್ರು.
ಹಾ ಹಾ
ಹ್ಞೂ ಎದ್ರೇ ನೀ ಚಪ್ಪಲಿ ಅಲ್ವಾ, ರೊಕ್ಕ ಹೋಗ್ಯಾವ್ರ. ಏನ್ ನಾ ಪಾತ್ರ ಮಾಡ್ಯಾನಂದ್ರೆ ಹೆಣ್ಮಕ್ಳು ಬರೋರು ಬಸ್ ಚಾರ್ಜ್ ಪೀರಿ ಯಾ ಗಿಜಿ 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 ಅನ್ನೋದು ಹಂಗ.
ಹಾ ಅವಾಗ
ಹ್ಞೂ ಹಾಂ,
ಯಪ್ಪ ಬಚ್ಚಾರ್ಜ್ ಇವಾಗ ಫ್ರೀ ಐತೆ, ಅವಾಗನು ಫ್ರೀ ಇತ್ತನ?
ಏ ಈಗೆಲ್ಲ ಮಾನ್ಯ ಮಾಡಿದ್ದೀವಿ ನಾವ.
ದ್ರ ದ್ರೌಪದಿ ಪಾತ್ರ ಮಾಡಿದ್ದೇನಿ ಯಪ್ಪ?
ಹ್ಞೂ ಅದನ್ನ ನೋಡೇ ಇವ್ರು ಬಿಡ್ಲಿಲ್ಲ ಕರ್ಕೊಂಡು.
ಸೀರೆ ಉಟ್ಕೊಂಡಿದ್ದೆ ಬಾ ಬಾ ಅಂದ್ರನ?
ಹಾಂ ಏನ್ ಮಾಡ್ತಿ ಕಲಾಪ್ ಶೆಟ್ರು?
ಯಪ್ಪ ಹಾ
ಏ ನಿಂದು ಕಳಸ್ತೇಮ್ಗೆ ಅಂತ ಮೂಗತಿ ಗ್ವಾಲ್ಟಿ ಪಾತ್ರ ಮಾ ನಮ್ಮ ಪಾರಿಜಾತದಾಗ ಅಂದ್ರೆ.
ಹಾ ಹಾ
ಹ್ಞೂ ಬಿಡ್ಲೇ ಇಲ್ಲ. ಹ್ಞೂ ನಾನು ಗ್ವಾಲ್ಟಿ ಪಾತ್ರ ಮಾಡೀನಿ. ಮೊಸರು ಗಡಿಗೆ ಹೊತ್ಕೊಂಡು ಬರ್ತೀನಿ ನೋಡಿ ತಂಗಿ.
ಹಾ
ಏನು ಹೇಳಿ ಅದನ್ನ? ಮಟನ ಮಟನ ನವ ಮಟನ ಮಟನ ಅವ್ವ ಅಂಡ ಕಾಡಿ ಕೋಳಿ ತತ್ತಿ ಸಿರ್ಗಣ್ಣ. ಹಾಂ ನೋಡ ಹಂಗೆ ಮಾಡೀನಿ.
ಯಪ್ಪ ಇದು ಏನಪ್ಪ ಇದು?
ಆ ಇದೆಲ್ಲ ಗೊತ್ತಿದ್ರು ಹಾಡ.
ಇದು ಮಟನ್ನ ಚಿಕನ್? ಹೋಗ್ಲಿ ಬಿಡು.
ಈಗ ಎಲ್ಲ ಅವರು ಅದಕ್ಕೆ ಹಚ್ಚಾರ, ಏನು ಮಾಡಂಗತಿ. ಮತ್ತು ಬಬ್ಬುರ್ವಾಣ ಪಾತ್ರ ಮಾಡಿ, ಬಬ್ಬುರ್ವಾಣಂದು ಹಾಂ ನೀನನು ಮಾಲಿಂಗ್ಪುರ್ ಲಾರ್ಸ ಗಬರುವಾಣ.
ಬ ಬಬ್ರು ವಾಹನ.
ಏನು ನೀನನು ಮಾಲಿಂಗ್ಪುರ್ ಲಾರ್ಸ ಗಬರುವಾಣ. ಪರಾತ ಎತ್ತು ನಿನ್ನ ಗಾಂಡಿವ, ಯಾರು ಬಲ್ಲರು ನಿನ್ನ ಪರಕಾರದೊಳಗಿನ ಪರಾಕ್ರಮ.
ಹಾ ಯಪ್ಪ ಇದು ಯಾವ ಪರಾಕ್ರಮ?
ಪರಕಾ ಒಳಗಿನ ಪರಾಕ್ರಮ. ಹಾ ತಂಗಿ, ಹಾ ನೋಡುವ ಇನ್ನ ಸಾಕು.
ಪರಕಾರ ಒಳಗಿನ ಪರಾಕ್ರಮ. ಯಪ್ಪ ಟೈಮು ಮೂರು ಗಂಟೆ ಆಗೈತಿ.
ಹಾಂ
ನನ್ ಮದ್ವಿ ಯಾವಾಗ ಮಾಡ್ತಿ ಮತ್ತ?
ಯಾ ಹೇಳಿಲ್ಲ ಕಲೋಳಾಗ ಒಳ್ಳೆಯವನ ನೋಡಿನಂತ ಹೇಳಿ.
ಅವ ಕಬ್ಬು ಕಡೆಯವ ಅಲ್ಲ, ನಾನು ನೌಕರಿ ಇದ್ದವ ಬೇಕು.
ಹ್ಞೂ ನೌಕರಿ ಇದ್ದ ಅವ್ನು ಕುಡುನ್ ಬಿಡಿ, ಇಲ್ಲ ಗಣ್ಯಾರ ಅಡವ್ಯಾಪ ದಿನ ತಿರ್ಗಾಡ್ತಾನ ನೌಕರಿ ಮಾಡ್ಕೊ.
ಯಾರವ?
ಹಾಂ ಗಣ್ಯಾರ ಅಡವ್ಯಾಪ ಅಂತ ಹೇಳಿದಾನ, ಭಾಳ ಒಳ್ಳೆ ಮತ್ತೆ ಅಡವ್ಯಾಪ ಅಡವ್ಯಾಪ.
ಯಾರ ಹೆಸರೇನು? ಅಡಿವೆ
ಹಾಂ ಹಾಂ ಏ ಮಂಡ್ರ ತಿರ್ಗಾಡ್ತಾನ ಒಟ್ಟು.
ಅಡಿಯಪ್ಪ. ಏನ್ ಮಾಡ್ತಾನವ ಕೆಲ್ಸ? ನನ್ನ ಮಂಡ ತಿರುಗುದು ಬ್ಯಾಡ, ನೌಕರಿ ಇದ್ದವ ಬೇಕು.
ಹಾಂ ಏ ಅವನು ಮಂಡ ತಿರ್ಗಾಡುವಲ್ಲ ಕರೆ ಕೆಲಸ ಚಲೋ ಮಾಡ್ತಾನ.
ಎದ್ರ ಕೆಲಸ ಚಲೋ ಮಾಡ್ತಾನ?
ಹಾಂ ಇದೆಲ್ಲ ಮಂದ್ಯಾಗ ಅದು ಮಾಡು ಇದು ಮಾಡು, ಹಾಂ ಅದನ್ನು ಹಾಕೋದು ತೆಗೆದು.
ಇದನ್ ಮಾಡುದು ಅದನ್ ಮಾಡು, ಯಾ
ಹಾಂ ಹಿರ್ತಾನ ಮಾಡ್ತಾನು.
ಹಾಕೋದು ತೆಗಿದ?
ಹಾಂ ಹಿರ್ತಾನ
ಲೇ ನಿಮ್ಮೋನ್ ಮುದೋಡೆ, ಏನ್ಲದು ಹಾಕೋದು ತೆಗೆದು?
ಹಿರ್ತಾನ ತಾರ ತಂಗಿ, ನಿನಗೊಂದು ಹೇಳುದ ನನಗೊಂದು ಹೇಳುದು.
ನಿನಗೊಂದ್ ಹೇಳೋದು ನನಗೊಂದು ಅದನ್ನ.
ಹಾಂ ಆ ಕಡೆ ಒಂದು ಹತ್ತು ಹಿಡಿದು ಈ ಕಡೆ ಒಂದು ಹತ್ತು ಹಿಡಿದು
ಯಪ್ಪ ಮತ್ ಪಗಾರ ಏನ್ ಬರ್ತೈತಿ ಅವಾಗ?
ರಗಡಿ ಕೆಡ್ಕೋತಾನ ಪಗಾರ.
ಆ
ಹರ್ಯಾಗ ಕುಟ್ಟಗಟ್ಟೆ ಇರ್ತಾನ. ಹಾಂ ಅವನ ಪಗಾರ ಏನು ವಿಚಾರ ಮಾಡ್ತಿ ತಂಗಿ? ಒಟ್ಟ ಇನ್ನೇನು ಮಾಡು, ಮನೆಗೆ ಹೋಗುಣ ತಂಗಿ.
ಎದಕ್ಕ ಎದಕ್ಕ?
ಹಾಂ
ಇಲ್ಲ ನೀನು ಮನೆಗೆ ನಡಿ, ನಾವು ಸ್ವಲ್ಪ ಹೊಸಪೇಟೆ ಜಾತ್ರೆಗೆ ಹೋಗಿ ಬರ್ತೀನಂತ.
ಹ್ಞೂ ಹೊಸಪೇಟೆ ಯಾಕ ಇಲ್ಲಿ ಹನುಮಪ್ಪನ ಜಾತ್ರೆ ಗಡಿಗೆ ವ್ಯಾಪಾರ.
ಇಲ್ಲಪ್ಪ, ನಂಗೆ ಅಲ್ಲೇ ಚಲೋ, ನಾ ಅಲ್ಲೇ ಹೋಗ್ಬರ್ತೀನಿ.
ಹಾಂ, ಇಲ್ಲೇನು ಮಂದಿ ತೋಡೆ ಅನ್ವ ಅಂಗಡಿ ಹಾಕಿಬಿಟ್ರೆ ಆತ ರಗಡ್ ತಗೋತಾರ ಗಡ್ಗಿ.
ಇಲ್ಲಪ್ಪ, ಆ ದೇವ್ರ ಗುಡಿ ಮುಂದ ಬಿಸಿಲಿಲ್ಲದ ಬಾವಿ, ಹೆಸರಿಲ್ಲದ ಗಿಡ ಐತಂತ.
ಹೆಂಗ ಅದು ಹೆಂಗ್ ಬೇ ಮುದುಕಿ?
ಹಾ, ಅಲ್ಲಿ ಬಂದ ಭಕ್ತರೆಲ್ಲ ಗಡಿಯಾಗ ಅನ್ನ ಮಾಡಿ ನೈವೇದ್ಯ ನೀಡ್ತಾರಂತ.
ಹ್ಞೂ ಹಾಂ,
ಅದಕ್ಕ ನಾನು ಇನ್ನೇನ್ ತಗೊಂಡ್ ಹೋಗ್ಬೇಕಂದೆ, ಅಷ್ಟ್ರಾಗ ನೀ ಬಂದಿ. ಏನ್ ಮಾಡ್ಕೊಂಡು ಹೋಗ್ತೀನಿ ದೇವ್ರಿಗೆ.
ಹೆಂಗನ? ಏ ಯಾವ ತಂಗಿ, ಕಲಿಗುದ ಕಾಲ್ಮಾನ ಭಾಳ ಬೆರಿಕೈತೆ.
ಹೆಂಗಪ್ಪ?
ಹಾಂ, ಇಪ್ಪತ್ತೊಂದನೇ ಶತಮಾನದಾಗ ನಿನ್ನಂತ ಹರಿದ ಹುಡಿ ಗಡಿಗೆ ಹೊತ್ತು ಬರ್ರತ್ ಹೊಂಟೈತೆ ಸುಣ್ಣ ಮಾ ಅನ್ನ ಮಾಡು ಗಡಿಗ್ಯಾಗ ಸುಣ್ಣ ಮಾಡ್ತೀವಿ ಅಂತ ಬರ್ತಾರ.
ಹಾ ಯಪ್ಪ, ಸುಣ್ಣ ಮಾಡಾಕ ಬಾ ಅಂತ ಹೇಳ.
ಹಾಂ,
ಅವ್ರನ್ನ ಹೆಂಗ ಮಾಡಿ ಕಳಿಸ್ಬೇಕು ಅನ್ನೋದು ನನಗ್ ಗೊತ್ತೈತಿ.
ಅವ್ರ ಶಬ್ಬಾಷ್ ನನ್ನ ಮಗಳ. ಆ ಎಲ್ಲಿ ಕಲಾಕಾರ ಮಗಳಲ್ಲಿ ಒಂದಿಟ್ಟು ಏನ್ರಿ ಒಗಿತೇನು?
ಏನ್ ಒಗಿಬೇಕು?
ಯಾ ನೀನು ಮತ್ತೆ ನಾವೊಂದು ಬಿಡಿ ಸೇರ್ತನ, ಒಂದು ಬಿಡಿ ಸೇರ್ತನ ತಂಗಿ, ಒಂದು ಚಪಾತಿ ಆದಂಗೆ ಈಗ ಲಾಲಿಪಾಪು
ಅದನ್ನ ಒಳ್ಳೆ ನಿನ್ನ ತುರ್ಕೋ, ನಿನ್ನ ಬಾಯಾಗ ಹಲ್ಲಿಲ್ಲ, ನಿನ್ನ ತಗೋ ಚೀಪ್ಕೊಂತೀನಿ.
ನೀನತ್ತು ಅದ್ಯಾಕೆ ಚೀಪ್ಗೊತ್ತು ಊರಿಗೆ ಹೋಗಿದ್ದೆ ವಾಲ್ಯ.
ವಲ್ ನಾನು ಲಾಲಿಪಾಪ ವಲ್ಲ. ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ.
ಮಗಳು ಮಗಳು ನನಗೆ ನೀನು ಬೇಕಪ್ಪ, ಮಗಳು ಅಮ್ಮನಿಗೆ ನಾನು ಕಾಟಬಾರಮ್ಮ. ಅಪ್ಪ ನಮ್ಮ ಅಮ್ಮ ಅಪ್ಪ ನಮ್ಮ ಸಂತೋಷ ಕರೆಯಬಾರಮ್ಮ.
ಅದೇ ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ I love you, ಅಪ್ಪ ಅಪ್ಪ I love you. ನೂರು ಸಾರಿ ಇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಪದವಿ ಮುಗಿಯಲ್ಲ. ಅಪ್ಪ ಅಪ್ಪ I love you, ಅಪ್ಪ ಅಪ್ಪ I love you.
ಎಷ್ಟು ಶಾಣಿ ಅದ ತಂಗಿ, ಎಲ್ಲದ ಪೂಜೆ ಮಾಡಿ ನಿನ್ನ ಪ್ರೀತಿ ಬರ್ತೈತೆ ಏನು?
ಪೂಜೆ ಮಾಡ್ತೀಯ ಅಪ್ಪ?
ಹ್ಞೂ, ಪ್ರೀತಿ ಬರ್ತೈತಿ.
ಪ್ರೀತಿ ಬಂದ್ರ ಪೂಜೆ ಮಾಡೋದನ?
ಏ ದೇವ್ರ ಕುಲ್ಯಾಕ ಕುಂದಿರ್ತ ನೀನು ಪೂಜೆ.
ಒಂದ್ ಕೆಲಸ ಮಾಡು, ನನ್ ಫೋಟೋ ತಗೊಂಡು ಹೋಗಿ ಬಚ್ಚಲ್ ಕೊನೆ ಹೇಗೆ ಪೂಜೆ ಮಾಡ.
ಹಾ, ಯಾ ಬಾಚದ ನಾನು ನೆನಪಾತ್ ತಂಗಿ. ಆ ಮಾನ್ಯ ಫೋಟೋ
ಯವ್ವ ಏನಲ್ಲ ಯಾರ, ಯವ್ವ ಯವ್ವ ಹಗರ ಬಜಿ ಇಲ್ಲವ ಯವ್ವ, ಎಲ್ಲಿಂದ ಹಿಡ್ಕೊಂಡು ಬಂದಿರ್ಲಿ ಅವನು?
ಮಗಳ ಆ ಬನಟ್ಯಾಗ ಫೋಟೋ ತೆಗ್ಸಿದ್ದತ್ತ ಬನಟ್ಯಾಗ.
ಬಂದೆ ಎಲ್ಲ. ಹಾ ಬನಾಟೆ. ಹಾ ಹಾ
ಹ್ಞೂ, ಅಮ್ಮ ನಿನ್ನ ಮಗಳು ಫೋಟೋದಾಗ ಒಯ್ಯಂದ.
ಹಾ ಹೌದಪ್ಪ, ಕಾಪಿ ನಾ ಕಾಪಿ ಎಲ್ಲ ಬಿಟ್ಟು ಬಂದಿದ್ದೆ.
ಹಾಂ, ತೊಳಿದು ಉಳ್ದಟ್ ಹೆಂಗೆ ಮಾಡುದು ಅಂದ, ಅದೇ ಬಚ್ಚಲಾಗ ತೊಳ್ಕೊತ ಕೂಡ್ದೇನೆ.
ಮಗ ಅಲ್ಲಿವ, ಅವರಪ್ಪ ಅವ್ರ ಅವನ್ ಮಗ ಅಂದೆ.
ಬಿಡವ ನೀನು.
ಯಪ್ಪ ನನ್ ಮದ್ವೆ ಯಾವಾಗ ಮಾಡ್ತಿ?
ಹಾಂ, ನೀ ಹೂವನ್ ಸದ್ಯ ನೋಡ ಮಾಸ್ತ ಈ ಕಡೆ ನೋಡಕ್ಕಿತ್ತ ಹಿಂಗೆ ಬ್ಯಾಡ ಬಿಡಿ ಒಂದು
ನಮ್ಮ ಅಣ್ಣವ ಬ್ಯಾರೆ ಮಾಮನ್ನಾರ ನೋಡು, ಚಲೋ ಇರ್ಬೇಕು.
ಹಿಂಗತಿ ರಗಡ.
ಏನ್ರ ಸಿಕ್ ಸಿಕ್ಕವ್ರಿಗೆ ಕೊಡ್ತೇನ?
ಆ ಏ ಬ್ಯಾಡ ಒಬ್ಬನ ಏನು ಯಾಕೆ
ಮಗಳು ಅನ್ನೋ ಪ್ರೀತಿನೇ ಇಲ್ಲ ನಿಂಗ, ಬರೀ ಅವ್ರಿಗೆ ಕೊಡ್ತೀನಿ.
ಮಾತು ಮಾತನ್ನ ತಂಗಿ. ಹಾಂ ನೋಡಿ.
ಯಪ್ಪ ನೀ ಮನೆ ನಡಿ, ಆಕಿ ಮಗ್ಳ ಮನಿ ಮಲ್ಲವದ ಅಲ್ಲ, ನಿನ್ನ ಕರಿಯಾಕತ್ತಿದ್ ನೋಡು.
ಹಾಂ ನಡಿ. ಹಾಂ, ಏನು ಶಾನೆ ಅದಾಳ ಆಕಿ, ಯಾರು ಹೇತ್ ಮಗಳು ಏನು? ಏ ಹಾಂ
ಹಂಗಲ್ಲಪ್ಪ, ಮನೆಗೆ ಬಾ ಅಂತ ಕರಿಯಾಕತ್ತಿದ್ಲಕಿ ನೀನ.
ಹಿಂಗನ ನನಗೂ ಈಗ ಹೋಗತ್ತೆ
ಹಾ, ಆಕಿಗೆ ನಿನಗೆ ಏನ್ ಸಂಬಂಧಪ್ಪ?
ಏನು ಬಿಡೋದೊಳಕ್ಕೆ ನಾನು ಏನು ಹಿಂದಿನ ತೆಗಿತಿ ಹಂಗ ರಾಡಿ ಬೀಳ್ತದೆ. ಹಾಂ ಬಾ ತಂಗಿ, ನಾ ಹೋಗ್
ಬಾಯ್ ನಿಂದ್ರ ಬಾಯ್ ವಾಂಟ್ ನೋಡಲ್ಲ ಗ ಎಟ್ ಹಾದಾಡ್ತಾರ ನೋಡ್ರಿ. ಹುಣ್ಸಿ ಗಿಡ ಮುಪ್ಪಾದ್ರ ಹೊಳಿ ಮುಪ್ಪಾಗೋದಲ್ಲ.
ಹಿಂಗ್ಯಾಕವ ಮತ್ತೆ ನೀ ಹೋಗ
ಆಕಿ ಮಗ್ಳ ಮನಿ ಮಲ್ಲವ್ ನಿನಗೆ ಏನ್ ಆಗ್ಬೇಕಂತ ಕೇಳಾಕತ್ತೀನಿ ನಾನು.
ಹೇಳವ.
ಒಟ್ಲೇನೋ ವಯಸ್ಸಿಗೆ ಬಂದ ಮಗಳದ ಮದ್ವೆ ಮಾಡೋದ್ ಬಿಟ್ಟು ಮಲ್ಲಿ ನೋಡಿದೆ, ಸಂಘವು ನೋಡಿದೆ, ಬರೀ ಇದಾತಲ್ಲ ನಿನ್ ಹಣೆ ಬರ್ರ.
ನೀನು ನೋಡ್
ಹೋಗ್ ಮನೆಗೆ.
ತಂಗಿ, ಕಾಲ ನೋದವನ ಹೊಡ್ಕೊಟ್ಟು ನಾವ ನೀನು ತುಡುಗಲೇನ ಕರೆ ಏನು ಯಾವಾಗ ನೋಡಿದ್ರು ನೀನು ಗಡಿಗೆ ಮಾಡ್ಕೊ ತಿರ್ಗಾಕಿ ಮತ್ತೇನು.
ಎದಕ್ಕೆಪ್ಪ? ನಡಿ ನೀ ಮನೆ ನಡಿ, ಮನೆ ಬಂದ್ ಮಾತಾಡ್ತೇನೆ.
ಹಾಂ ಹೋಗ್ದ್ಯಾ ಹೋಗ್ದ್ಯಾ?
ಹಾ ನಡಿ ಇನ್ನ ಹೋಗ.
ಏ.
ಇವ ಎಲ್ಲದನ ಮಾಮ ಬಾ. ರಾಜ ಬಾ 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 ಎಲ್ಲದಿ ಬಾ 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 ರಾಜ ಬಾ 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 ಎಲ್ಲದಿ ಬಾ ಬಾ ಬಾ.
ಲವ್ವಾತೋ ಲಪಟಾತೋ ಬಳ್ಳಿ ಹಾಕಿ ಮದುವಾತೋ, ಕೈ ಮುಗಿದು ಮದುವೆಗೆ ಬಾರೋ ಅಳತಿತ್ತು. ತಾಪಾತೋ ತ್ರಾಸಾತೋ ಹೆಂಗ ಮರುವುದು ತಿಳಿದಾತೋ, ಮರುತೈಗ ನೀ ಕೊಟ್ಟ ಮಾತು. ಲವ್ವಾತೋ ಲಪಟಾತೋ ಬಳ್ಳಿ ಹಾಕಿ ಮದುವಾತೋ, ಕೈ ಮುಗಿದು ಮದುವೆಗೆ ಬಾರೋ ಅನತಿತ್ತು.
ಪೋಣ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲಾಕ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕು ಅನಸತೈತಿ ಒಂದರ. ಹೊಟ್ಟಿಗೆ ಕೂಳಿಲ್ಲ ಕಣ್ಣಿಗೆ ನಿದ್ದಿಲ್ಲ, ಅಳತೈತಿ ಮನಸ್ಸು ಕೊರಗಿ, ಕೈ ಮುಗಿತೇನ ಬಾರ ತಿರುಗಿ. ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲಾಕ ಮಾಡ್ಯಾನೋ ಯಾಕೋ ನನ್ನ ನಂಬರ, ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕು ಅನಸತೈತಿ ಒಮ್ಮೆರ.
ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಮೂರು ಹೊತ್ತ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ್ ಚಂದ ದೇವರ, ಮೂರು ಹೊತ್ತು ಪೂಜಾ ಮಾಡುವೆ ಪೂಜಾರಿ ನಾನಾಗುವೆ.
ಅದು ಹಂಗಲ್ಲ, ನಾ ಹಾಡ್ತೇನೆ ಕೇಳ, ಟ್ರೆಂಡಿಂಗ್ ಬಂದೈತಿ. ಯಾವಸ್ಲ ಜಾತ್ರಾಗ ಕೊಡಿಸಿದಿ ರಿಂಗ, ಒಂದ ದಿನದಾಗ ಹಿಡದೈತಿ ಜಂಗ. ನೀ ಎತ್ತ ಇರಬೇಕ ಪ್ರೀತ್ಯಾಗ ನೀನ, ಇಲ್ಲಂದ್ರ ಬಿಟ್ಟ ಹೋಗತೀನಿ ನಾನ. ನಿನ್ನ ಪ್ರೀತಿ ಮಾಡಾಕ ಬಂದಾಕ ನಾ ಆರ್ ಸಿ ಬಿ ಅಭಿಮಾನಿ ಆಗೋ ನೀನ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನಾಸೆ ಈಡೇರಿಸು ಬಾ ನನ್ನ ರಾಜ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನಾಸೆ ಈಡೇರಿಸು ಬಾ ನನ್ನ ರಾಜ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ. ಎಲ್ಲ ಮರತನ ಮರತಂಗ ಇರತನ, ಎಲ್ಲ ಮರತನ ಮರತಂಗ ಇರತನ.
ಹೌದ್. ಮಸ್ತೈತಿ ನಾವಲಿಗೆ ಪೀಸ, ಕೊಡಲಾದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ, ಕೊಡಲಾದ ಬಿಡುದಿಲ್ಲ ಕಿಸ. ನಾಟಕದ ಹುಡುಗನಿ ಮಸ್ತೈತಿ ನಡುಗನಿ, ಜಗಕ್ಕೆಲ್ಲ ಹುಚ್ಚಡಿಸಿದನಿ. ನಾಟಕದ ಹುಡುಗನಿ ಮಸ್ತೈತಿ ನಡುಗನಿ, ಜಗಕ್ಕೆಲ್ಲ ಹುಚ್ಚಡಿಸಿದನಿ. ಮಸ್ತೈತಿ ನಾಟಕ ಪೀಸ, ಕೊಡಲಾದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ, ಕೊಡಲಾದ ಬಿಡುದಿಲ್ಲ ಕಿಸ.
ನಡೂರಾಗ ಕಡದರ ಕಡಲಿ ಕರತನ ಬಿಡುದಿಲ್ಲ, ಬಿಟ್ಟಲ ಜಾತಿ ಮಗ ಅಲ್ಲ, ನಾ ಕೇಳ್ದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಕ್ಕೆ ನನಗಿಲ್ಲ.
ಹೌದು. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಂದ ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಘಾಟ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಂದ ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಘಾಟ. ಚಿಲ್ಲರ ಪಾರನಿ ತೆರನಾಗಿ ನಿಂತು ನಿಮ್ಮ ಮನಸ್ಸಿಗಾತು ತ್ರಾಸ. ಕನಸಗ ಕಳಿ ಮಾಡಿದೆಲ್ಲ ಮೋಡಿ ಬೆರೆದಿ ಮಂದಾಸ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ. ಅತ್ತ ಇತ್ತ ನೋಡು ಬುದ್ಧಿ ನಿನಗ್ಯಾಕ ಬೇಕ? ಛೇ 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 ಛೇ, ಇದೇನ್ರಿ ರಸ್ತಾದಾಗ ಗಡಿಗೆ ಗಲಾಟೆ? ಓ ಬಾಯಿ, ಸಾಯಂಕಾಲ ನಾಲ್ಕರ ಹಿಡ್ದ ಕರ್ಪಿ ಆರ್ಡರ್ ಬಂದಿದ್ದ ಗೊತ್ತಾಯ್ತಿಲ್ಲ ನಿಮ್ಗ? ಗೊತ್ತಿತ್ತು. ಈ ನಮೂನಿ ರಸ್ತಾದಾಗ ನಿಂತಿರಲ್ಲ, ಯಾಕ ಅರೆಸ್ಟ್ ಮಾಡಿ ಒಳಗ್ ಹಾಕಂದೇನ?
ಬರ್ರಿ
ಮತ್ತ ಕೇಸ್ ಬರೆಯಂದ ಮ್ಯಾಲ ಕೇಸ್ ಪೇಪರ್
ಬರ್ರಿ ಬರ್ರಿ ಲಂಡ ಚೊಣದ ಮಂಡ ಪೊಲೀಸ್ರ. ಗಂಡ ಡ್ಯೂಟಿ ಮಾಡ್ಬೇಕಾದ್ರ ಲಂಚ ಕೇಳ್ತಿರಲ್ಲ ಯಾಕ?
ಸ್ವಲ್ಪ ಲಂಚ ಆಗ. ಈ ಹುಡುಗಿ ಯಾವ್ದಕ್ ನೋಡ ಈಗ ನಾನು ನೌಕರಿ, ನೀವು ಹ್ಞೂ ಅಂದ್ರ ಕಡ್ತನ ನಿನ್ನ ಕೊಳ್ಳಿಗಿನ ಗುದ್ದಿ.
ಅಂದ್ರ ನಾ ನಿಮಗ ಲಂಚ ಕೊಡ್ಬೇಕೇನ್ರಿ?
ಲಂಚ ಹಾಕ ಸ್ವಲ್ಪ ಪತ್ತ ಹೇಳಿದ್ರ ಸಾಕ, ಆಮೇಲೆ ಗೊತ್ತಾಗತ್ತೆ ಹತ್ತು ಮಂಚಿನ ರೇಟ.
ಯವ್ವ ಹಿಂಗಾದ್ರಿ ಇವ ನಾನು ಬಿಡುದಿಲ್ಲ, ಹೆಂಗಾರ ಮಜಾ ಮಾಡಿ ಕೈ ಬಿಡ್ಬೇಕ್ರಿ ನಾ. ನೋಡ್ರಿ ಹೆಂಗ್ ತೊಂತೀನಿ ನೋಡಿ ಹೆರ್ಗೈ. ರೀ
ಓ
ರೀ
ಓ
ರೀ
ಯಾ ಯಾ ಯಾರೀ ಯಾರ?
ನೀವರಿ ನನ್ನ ಪೊಲೀಸ್ ಮಾವರ.
ಅಯ್ಯಯ್ಯೋ, ಈ ಪೊಲೀಸನ ಮನಕದ ಮೇನಕಿ ಆತಿತ್ ಹಾಕ್ಬೇಡ ನೀ.
ಗೆಳೆಯ ಪೊಲೀಸ್ ಮಾವ ದೇಶಕ್ಕೆ ನೀನೇ ಜೀವ. ಗೆಳೆಯ ಪೊಲೀಸ್ ಮಾವ ದೇಶಕ್ಕೆ ನೀನೇ ಜೀವ. ಆದರೂ ನನ್ನ ಬಾಯಿ ಬಿಡು, ಬೇಕಾರೆ ಎದುರು ನಿಲ್ಲು. ಆದರೂ ನನ್ನ ಬಾಯಿ ಬಿಡು, ಬೇಕಾರೆ ಬಾಯಿ ಬಿಡು. ನೀವರಿ ಪೊಲೀಸ್ ಮಾವರ.
ಅಯ್ಯಯ್ಯೋ, ಈ ಪೊಲೀಸ್ ಕದ ಮನಾಕದ ಮೇನಕಿ ಆತಿತ್ ಹಾಕ್ಬೇಡ ನೀ ಹನಿಕಿ. ನನ್ನ ಹೃದಯ ನೋಡ ಒಮ್ಮೆ ಕೆಣಕಿ ಹೊಡಿತಲ್ಲೋ ಯಪ್ಪ ನಂಗೊಮ್ಮೆ ಮೈಕೈ ನಡುಗುವಂಗ ಕರೆಂಟ್ ಸ್ವಾಕ.
ಹೌದ್ ಮಾತ, ಹೌದ್ ಮಾತ. ನಮ್ದು ಪವರ್ಫುಲ್ ಚಾರ್ಜಿಂಗ್ ಐತಿ. ಒಂದ್ ಸಲ ಒಂದ್ ಸಲ ಶಾಕಿಂಗ್ ಕೊಟ್ಟೆ ಅಂದ್ರ ಪೂರ್ತಿ ಬೆಳತನಕ ಕರೆಂಟ್ ಪಾಸ್.
ಆ ನಮನೆ ಕರೆಂಟ್ ಚಾರ್ಜಿಂಗ್ ನಂದು ಬಡಿಗೆ ಒಟ್ಟ ಚಾರ್ಜ್ ಹೇಳಂಗಿಲ್ಲ ಒಟ್ಟ ಬಾ ಬೆಳತನಕ
ಹೌದಾ? ಏನ್ ಬರ್ಬೇಕು ಬೆಳತನಕ? ಏನ್ ಬರೋದು? ಮೂರ್ ಗಂಟೆ ಆಗೈತಿ, ಒಳ ಮೊಳ ಬರ್ಲೇನ?
ಅದಕ್ಕೆ ಬರುತ್ತಲ್ಲ.
ಅಲ್ಲಪ್ಪ, ಮೂರ್ ಗಂಟೆ ಮ್ಯಾಗ ಮುಗೀತು ಶಾಂತಿ.
ಏ ನಾ ಬಿಡಲ್ಲ, ಒಟ್ಟ ಬಿಡಂಗಿಲ್ಲ,
ನಾಲ್ಕರ ಬಿಡವಲ್ಲ ಬಾ ಹಂಗಾರ. ತಿಂಡಿದ್ರ ಕರೆ ಕರೆ ಬಾ.
ಒಟ್ಟ ಬಿಡಂಗಾರ.
ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. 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 ಹುಡುಗಿ ಕಲರ್ ಕಲರ್ ಬೆಳ್ಳಾತಿ ಎದೆ ಮೇಲ ಕಣ್ಣ ಹೋಗಾತಿ. ಹುಡುಗಿ ಕಲರ್ ಕಲರ್ ಬೆಳ್ಳಾತಿ ಕತ್ತಲದಾಗ ಕನವಾತಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ.
ಪೊಲೀಸ್ ಮಾಮರ
ಹೋಗ್ತೀಯಾ?
ಎಲ್ಲೈತಿ ನಿನ್ನ ಯೂನಿಫಾರ್ಮ್?
ನಿಮ್ಮ ಪರಮಾಲಿ ಉಗಾಯಿ ಕೊಟ್ಟನ್ ಬಾ.
ಹಾಗ ಪೊಲೀಸ್ ಅಂತೀನಿ, ಏನು ಲಾಡ ಚೊಣ್ಣ ಹಾಕೊಂಡ್ ಬರ್ತೀನಿ.
ಮತ್ ಗಾಳಿ ಆಡ್ಬೇಕಲ್ಲ, ಗಾಳಿ ಆಡ್ಬೇಕಲ್ಲ,
ಪೊಲೀಸ್ ಪೊಲೀಸ್ ತರ ಇರು. ಹಾಗೆ ನೋಡಿದ್ರೆ ಬೆಲ್ಟ್ ಎಲ್ಲೆಲ್ಲ ಸಿಗಿಸ್ಕೊಂಡ್ ಬಂದಿದ್ದಿ.
ಹಂಗ ಸಿಗ್ತಾವ.
ಬಾ.